Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನಾನು ಯಾವ ರೀತಿ ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಬನ್ನಿ, ನಾನು ಮೊಟ್ಟೆ ಕೋಳಿ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೋಡೋಣ. ನೋಡಿ, ಈ ಥರ ಒಲೆ ಮೇಲೆ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಲೆ ಮೇಲೆ ಬೇಯಿಸಿದ್ರೆ, ನಾನು ಯಾವತ್ತೂ ಒಲೆ ಮೇಲೆ ಬೇಯಿಸೋದು ಚಿಕನ್ನ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮುದ್ದೆಗೆ ಮೊಟ್ಟೆ ಕೋಳಿ ಸಾಂಬಾರಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ನಾನು ಯಾವ ರೀತಿ ಮೊಟ್ಟೆ ಕೋಳಿ ಸಾಂಬಾರನ್ನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ. ಮೊದಲಿಗೆ ಎರಡು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ತೊಳೆದಿಲ್ಲ, ಇನ್ನೂ ತೊಳಿಬೇಕು. ಎರಡು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ತಗೊಂಡಿದ್ದಕ್ಕೆ ಮಸಾಲೆ ರೆಡಿ ಮಾಡಬೇಕು. ನೋಡಿ, ಮೊಟ್ಟೆ ಕೋಳಿ ಸಾಂಬಾರು. ಬನ್ನಿ, ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಬರೋಣ. ನೋಡಿ, ಒಂದು ಮೂರು ಈರುಳ್ಳಿ ತಗೊಂಡಿದ್ದೀನಿ, ಒಂದು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಆಮೇಲೆ ಪುದೀನ ತಗೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಕೊಬ್ಬರಿ ತಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಕಡಲೆ, ಎರಡು ಚಕ್ಕೆ, ಎರಡು ಲವಂಗ ತಗೊಂಡಿದ್ದೀನಿ. ಆಮೇಲೆ ಇದನ್ನು ರುಬ್ಕೊಬೇಕು ಫ್ರೆಂಡ್ಸ್. ಇವಾಗ ಮಿಕ್ಸಿಗೆ ಹಾಕೊತಾ ಇದ್ದೀನಿ ಇದನ್ನು ರುಬ್ಬಕ್ಕೆ. ನೋಡಿ, ರುಬ್ಕೊಬೇಕು ಫ್ರೆಂಡ್ಸ್. ಹಸಿದೇ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಎಣ್ಣೆಗೆ ಹುರ್ಕೊಂಡು ಹಾಕ್ತಾರೆ, ನಾನು ಹುರ್ಕೊಂಡು ಹಾಕಲ್ಲ, ನಾನು ಹಂಗೆ ರುಬ್ಕೊಂತೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಈ ಥರ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ. ಬನ್ನಿ ರುಬ್ಕೊಳ್ಳೋಣ ಇವಾಗ. ನೋಡಿ, ರುಬ್ತಾ ಇದ್ದೀನಿ ಇವಾಗ, ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ನೋಡಿ. ನೋಡಿ, ಇವಾಗ ರುಬ್ಕೊತಾ ಇದ್ದೀನಿ. ನೋಡಿ, ರುಬ್ಕೊಂಡೆ. ಆಮೇಲೆ ಒಲೆ ಮೇಲೆ ತಪ್ಪಲೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಬೇಕು, ಯಾಕಂದರೆ ಚಿಕನ್ನು ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಒಂದು ಎರಡು ಸ್ಪೂನ್ ಆಗೋವಷ್ಟು ಆಯಿಲ್ ಹಾಕೊಬೇಕು. ನೋಡಿ, ಹಾಕಂತ ಇದ್ದೀನಿ ಹಾಕಂತ ಇದ್ದೀನಿ ನೋಡಿ. ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚ ಆಗೋಷ್ಟು. ಆಮೇಲೆ ಚಿಕನ್ ತೊಳೆದು ಹಾಕೊಬೇಕು. ನೋಡಿ, ಈಗ ಚಿಕನ್ ತೊಳೆದು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಒಲೆ ಮೇಲೆ ಬೇಯಿಸೋದು ತುಂಬ ಚೆನ್ನಾಗಿರುತ್ತೆ. ಒಲೆ ಮೇಲೆ ಕೆಲವರು ಮನೆಯಲ್ಲಿ ಒಲೆ ಇರಲ್ಲ, ಅವರು ಏನು ಮಾಡೋಕ್ಕಾಗಲ್ಲ, ಕುಕ್ಕರಿಗೆ ಮಾಡಬೇಕಾಗುತ್ತೆ. ನಾವು ಒಲೆ ಮೇಲೆ, ನಮ್ಮದು ಒಲೆ ಇದೆ, ನಮ್ಮ ಅತ್ತೆ ಇದ್ದಾಗಿಂದನೂ ಇದೆ ಒಲೆ. ನಾವು ಒಲೆ ಮೇಲೆ ಬೇಯಿಸೋದು ತುಂಬ ಚೆನ್ನಾಗಿರುತ್ತೆ ಒಲೆ ಮೇಲೆ. ನೋಡಿ, ಇವಾಗ ಎಲ್ಲ ತೊಳೆದಾಕಿ ಇವಾಗ ಈ ಥರ ತಿರುವು ಕೊಡಬೇಕು.
ನೋಡಿ ಫ್ರೆಂಡ್ಸ್, ಒಲೆ ಮೇಲೆ ಬೇಯಿಸೋದು ನೋಡಿ ಇವಾಗ ತೊಳೆದು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಬೇಕು ನೋಡಿ. ಉಪ್ಪು ಹಾಕ್ತಾಯಿದ್ದೀನಿ ಇವಾಗ. ಉಪ್ಪು ಹಾಕಿ ತಿರುವು ಕೊಡಬೇಕು ಫ್ರೆಂಡ್ಸ್. ನೋಡಿ ಈ ಥರ ಈ ಥರ ತಿರುವು ಕೊಟ್ಟು ಸ್ವಲ್ಪ ಹೊತ್ತು ಬಿಡಬೇಕು. ಯಾಕಂದರೆ ಅದು ಚಿಕನ್ನಲ್ಲಿರೋ ನೀರೆಲ್ಲ ಬಿಟ್ಕೊಬೇಕು. ಬಿಟ್ಕೊಳಕ್ಕೆ ಅದನ್ನು ಒಂದು ಒಂದು ಹತ್ತು ನಿಮಿಷ ಬೇಯಿಸಬೇಕು. ಒಲೆಯಲ್ಲೇ ಒಂದು ಹತ್ತು ನಿಮಿಷ ಬೇಯಿಸಬೇಕು ನೋಡಿ. ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ನೋಡಿ ಇವಾಗ ತಟ್ಟೆ ಮುಚ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಬಿಡಬೇಕು. ಅದರಲ್ಲಿರೋ ನೀರೆಲ್ಲನೂ ಇಳ್ಕೊಬೇಕು ತುಂಬ. ಆವಾಗ ನಾವು ಮಸಾಲೆ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ತಿರುಗ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಬಿಟ್ಟು ತಿರುಗ್ತಾ ಇದ್ದೀನಿ ನೋಡಿ. ನೀರು ಕಾಣಿಸ್ತಿದ್ಯಾ ನೋಡಿ, ನೀರೆಲ್ಲ ಬಿಟ್ಕೊಂಡಿದೆ. ಆ ಥರ ಬಿಟ್ಕೊಬೇಕು ಒಂದು ಹತ್ತು ನಿಮಿಷ. ಆಮೇಲೆ ಹತ್ತು ನಿಮಿಷ ಬಿಟ್ಟು ರುಬ್ಬಿರೋ ಮಸಾಲಾನ ಹಾಕಬೇಕು ನೋಡಿ. ಇವಾಗ ರುಬ್ಬಿರೋ ಮಸಾಲಾನ ಹಾಕ್ತಾಯಿದ್ದೀನಿ ನೋಡಿ. ರುಬ್ಬಿರೋದನ್ನ ಇವಾಗ ಹಾಕ್ತಾಯಿದ್ದೀನಿ. ರುಬ್ಬಿರೋದು ಹಾಕಿ ಅದನ್ನೆಲ್ಲ ತೊಳೆದು ಹಾಕೊಬೇಕು ನೋಡಿ. ತಿರುವು ತಿರುವು ಕೊಡ್ತಾಯಿದ್ದೀನಿ ಇವಾಗ. ಈ ಥರ ತಿರುವು ಕೊಡಬೇಕು ಫ್ರೆಂಡ್ಸ್. ಒಲೆ ಮೇಲೆ ಮಾಡೋದ್ರಿಂದ ಸ್ವಲ್ಪ ಹೊಗೆ, ಯಾರು ಬೇಜಾರು ಮಾಡ್ಕೊಂಬೇಡಿ. ನೋಡಿ ಇವಾಗೆಲ್ಲ ಹಾಕಿದ್ದೀನಿ. ಇವಾಗ ತೊಳೆದು ನೀರು ಬಿಡ್ತಾಯಿದ್ದೀನಿ ನೋಡಿ. ಅದು ಒಲೆ ಮೇಲೆ ಅವತ್ತಿನಿಂದ ನಾನು ಒಲೆ ಮೇಲೆ ಮಾಡಿರೋದಲ್ವ, ನನಗೆ ಎಷ್ಟು ನೀರು ಇಡಬೇಕು, ಯಾವ ಥರ ಮಾಡಬೇಕು ಅಂತ ಗೊತ್ತು ಫ್ರೆಂಡ್ಸ್. ಬಟ್ ಕುಕ್ಕರಾಗಾದರೆ ನನಗೆ ಗೊತ್ತಾಗಲ್ಲ ಎಷ್ಟು ನೀರು ಇಡಬೇಕು ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ತೊಳೆದೆಲ್ಲ ಬಿಡ್ತಾಯಿದ್ದೀನಿ, ತೊಳೆದೆಲ್ಲ ಬಿಡ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಹಾಕಿ ಇವಾಗ ತಿರುವು ಕೊಡ್ತಾಯಿದ್ದೀನಿ ನೋಡಿ. ಇದನ್ನು ತಿರುವು ಕೊಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಒಂದು ಸ್ವಲ್ಪ ಅದು ಮಸಾಲೆ ಎಲ್ಲ ಚಿಕನಿಗೆ ಇಳ್ಕೊಳೋ ಥರ ಬಿಡಬೇಕು. ಇದಕ್ಕೆ ನಾನು ಮನೆಯಲ್ಲೇ ಧನಿಯಾ ಪುಡಿ ಮಾಡಿದಿರೋದು ವಿಡಿಯೋ ಹಾಕಿದ್ದೀನಲ್ಲ ನೋಡಿ. ಧನಿಯಾ ಒಂದು ನಾಲ್ಕು ಸ್ಪೂನ್ ಹಾಕ್ತೀನಿ ಫ್ರೆಂಡ್ಸ್. ಯಾಕಂದರೆ ಅದು ಎರಡು ಕೆ ಜಿ ಚಿಕನ್ ಇದೆಯಲ್ಲ, ಅದಕ್ಕೆ ಒಂದು ನಾಲ್ಕು ಸ್ಪೂನು ಧನಿಯಾ ಹಾಕ್ತೀನಿ ನೋಡಿ. ಹಾಕ್ತಾಯಿದ್ದೀನಿ ಒಂದು ನಾಲ್ಕು ಸ್ಪೂನು ನೋಡಿ, ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಪ್ಯಾಕೆಟು ಚಿಕನ್ ಮಸಾಲ ಹಾಕ್ತೀನಿ ನೋಡಿ, ಹಾಕ್ತಾಯಿದ್ದೀನಿ ಇವಾಗ ನೋಡಿ. ಹಾಕಿ ಸ್ವಲ್ಪ ನೀರು ಇದು ಚೆನ್ನಾಗಿ ಅದು ಗಂಟಾಗಬಾರ್ದು, ಗಂಟಾಗ್ದಿರೋ ಥರ ಮಿಕ್ಸ್ ಮಾಡಿ. ಒಂದು ಚಮಚ ಖಾರ ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಒಂದೂವರೆ ಚಮಚ ಹಾಕ್ತೀನಿ. ಅದು ಗಂಟಾಗಬಾರ್ದು ಫ್ರೆಂಡ್ಸ್, ಗಂಟಾಗದಿರೋ ಥರ ನೀರು ಇದು ನೀಟಾಗಿ ಕಲಿಸ್ಬಿಟ್ಟು ಸಾಂಬಾರು ಬಿಡ್ಬೇಕು. ಕೆಲವ್ರು ಹಂಗೆ ಹಾಕ್ತಾರೆ, ಹಂಗೆ ಹಾಕಿದ್ರೆ ಗಂಟು ಗಂಟು ಆಗ್ಬಿಡುತ್ತೆ, ಹಂಗೆ ಹಾಕ್ಬಾರ್ದು.
ಹಂಗೆ ಹಾಕ್ಬಾರ್ದು, ಚೆನ್ನಾಗಿ ಕೈಯಲ್ಲಿ ಕದ್ರಿ ನೋಡಿ. ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಕದ್ರಿ ಇವಾಗ ಆ ಥರ ಹಾಕಿದ್ರೆ ಗಂಟು ಗಂಟು ಆಗಲ್ಲ. ಕೆಲವ್ರು ಹಂಗೆ ಸಾಂಬಾರು ಒಳಗೆ ಹಾಕ್ತಾರೆ ಮಸಾಲೆ ಪುಡಿ, ನಾನು ಆ ಥರ ಹಾಕಲ್ಲ. ನಾನು ಕೈಯಲ್ಲೆಲ್ಲ ನೀಟಾಗಿ ಕದ್ರಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಹಾಕ್ತಾಯಿದ್ದೀನಿ ಇವಾಗ ಹಾಕಿದ್ದಾಯಿತು ನೋಡಿ. ತಿರುವು ಕೊಡ್ತಾಯಿದ್ದೀನಿ, ಈ ಥರ ಹಾಕಿ ತಿರುವು ಕೊಡಬೇಕು ನೋಡಿ. ಈ ಥರ ಎಷ್ಟು ಬೇಕೋ ಅಷ್ಟು ನೀರು ಇಕ್ಕೊಂಬೋದು ಫ್ರೆಂಡ್ಸ್. ಅಂದರೆ ಇದು ಜ ಮೊಟ್ಟೆ ಕೋಳಿ ಸಾಂಬಾರಲ್ವಾ, ಜಾಸ್ತಿ ಹೊತ್ತು ಅಂದರೆ ಒಂದು ಮೂರು ಅವರ್ ಬೇಯಬೇಕು ಫ್ರೆಂಡ್ಸ್. ಅದಕ್ಕೆ ನೀರು ಹಿಂಗ್ಬಿಡುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ತೆಳ್ಳಗೆ ಇರಬೇಕು. ಅದು ಬೆಂದು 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 ಗಟ್ಟಿಗಾಗುತ್ತೆ ನೋಡಿ. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ತಿರುವು ಕೊಡ್ತಾ ಇರಬೇಕು, ತಳ ಹತ್ಬಿಡುತ್ತೆ. ಒಲೆ ಮೇಲೆ ಬೇಯಿಸೋದಲ್ವಾ, ಅದಕ್ಕೆ ಕುಕ್ಕರಾಗಾದರೆ ಸರೋಗುತ್ತೆ. ಒಲೆ ಮೇಲೆ ಅಲ್ವಾ, ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ಲ, ತಿರುವು ಕೊಡ್ತಾ ಇರ್ಬೇಕು ಅವಾಗವಾಗ, ತಳ ಹತ್ಬಿಡುತ್ತೆ ನೋಡಿ. ಈ ಥರ ಎಣ್ಣೆ ಬಿಟ್ಕೊಬೇಕು ಫ್ರೆಂಡ್ಸ್ ಕೋಳಿಲಿ. ಈ ಥರ ಎಣ್ಣೆ ಬಿಟ್ಟರೆ ಅರ್ಧ ಬೆಂದಿದೆ ಅಂತ. ಅರ್ಧ ಬೆಂದಾದ್ಮೇಲೆ ನೋಡಿ ಇವಾಗ ಮೊಟ್ಟೆ ಸಾರು ಹಾಕ್ತಾಯಿದ್ದೀನಿ. ಅರ್ಧ ಬೆಂದಾಗೆ ಹಾಕ್ಬೇಕು ಫ್ರೆಂಡ್ಸ್, ಮುಂಚೆಗೆ ಹಾಕ್ಬಿಟ್ರೆ ಇದು ಕದ್ರು ಬಿಡ್ತವೆ ಮೊಟ್ಟೆ ಎಲ್ಲ. ಅದಕ್ಕೋಸ್ಕರ ನಾವು ನಾನು ಅರ್ಧ ಬೆಂದಾದ್ಮೇಲೆ ಹಾಕ್ತೀನಿ. ನೀವು ಇದೇ ಥರ ಹಾಕಿ, ಮುಂಚೆಗೆ ಹಾಕಕ್ಕೆ ಹೋಗ್ಬಿಡ್ರಿ, ಮೊಟ್ಟೆ ಎಲ್ಲ ಕದ್ರು ಬಿಡ್ತವೆ ನೋಡಿ. ಹಾಕಿ ಒಂದು ಸ್ವಲ್ಪ ತಿರುವು ಕೊಟ್ಟು ಬಿಡಬೇಕು ಬೇಯಕ್ಕೆ ನೋಡಿ. ಈ ಥರ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ ಚಿಕನ್ ಸಾಂಬಾರು ರೆಡಿ ಆಯಿತು ನೋಡಿ. ಇವಾಗ ಮುದ್ದೆಗೆ ಮೊಟ್ಟೆ ಕೋಳಿ ಸಾಂಬಾರು ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all, bye. ನೋಡಿ ಫ್ರೆಂಡ್ಸ್, ಈ ಥರ.